ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ಯಾವಾಗ್ಲೂ ಒಂದು ಭೂಮಿನ ಹದ ಮಾಡೋ ಟೈಮಲ್ಲಿ ಅಥವಾ ಒಂದು ಕ್ರಾಫ್ಟ್ ಹಾಕುವ ಟೈಮಲ್ಲಿ ನಮ್ಮ RAISERS INDIA ಕಂಪನಿಯ ಬ್ರೂ ಪ್ರೊಟೆಕ್ಟರ್ ಮತ್ತು ಗ್ರೋ ಅದ್ಭುತನ ಹಾಕಿ ಅದ ನಂತರ ಒಂದು ನಾವೇನು ಕ್ರಾಫ್ಟ್ ಹಾಕ್ತೀವಿ, ಹಾಕಿದ್ರೆ ಯಾವ ಥರ ಅದು ಒಂದು ಬೆಳವಣಿಗೆ ಬರ್ತಾ ಇದೆ, ಗ್ರೋತ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಸುರೇಶ್ ಸರು ತಮ್ಮ ಜಮೀನಿನಲ್ಲಿ ಏನು ಬಾಳೆ ಕಂದನ್ನು ನೆಡುವ ಸಮಯದಲ್ಲಿ ಗ್ರೋ ಪ್ರೊಟೆಕ್ಟರ್ ಮತ್ತು ಗ್ರೋ ಅದ್ಭುತನ ಹಾಕಿದರು. ಹಾಗಾಗಿ ಅವರ ಒಂದು ಮಾತಿನಿಂದ ಅವರ ಅಭಿಪ್ರಾಯವನ್ನು ಕೇಳೋಣ. ನಮಸ್ತೆ ಸರ್, ಹೇಗೆ ಅನ್ನಿಸ್ತಾ ಇದೆ?
ನಮಸ್ತೆ ಮೇಡಮ್.
ನೀವು ಸ್ಟಾರ್ಟಿಂಗಲ್ಲೇ ಹಾಕಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ರಿ.
ಪರವಾಗಿಲ್ಲ ಮೇಡಮ್. ಇವಾಗ ನೋಡ್ದೆ, ಈಗ ಮುಂಚೆ ಒಂದು ವೀಡಿಯೋ ಮಾಡಿದ್ರಿ, ಮಣ್ಣುಳು ಏನು ನಾವು ಬಾಳೆಕಂದು ಹಾಕಿದ್ವು, ಅದಕ್ಕೆ ಸ್ಟಾರ್ಟಿಂಗು ಬ್ರೂ ಪ್ರೊಟೆಕ್ಟ್ರು ಮತ್ತು ಗ್ರೋ ಅದ್ಭುತ ಇದನ್ನು ಪ್ಲ್ಯಾನ್ ಮಾಡಿ ಫಸ್ಟೇ ಗುಂಡಿಗೆ ಇದೇ ಫಸ್ಟ್ ಟೈಮ್ ನಾವು ಹಾಕಿದ್ದು.
ಓಕೆ ಓಕೆ
ಅದ್ರ ಜೊತೆಗೆ ಒಂದು ಐದು ಕೆ ಜಿ ಕೋಳಿ ಗೊಬ್ಬರ ಒಂದು ಎರಡು ಮೂರು ಮೂಟೆ ತೊಗೊಂಡು ಅದು ಮಿಕ್ಸ್ ಮಾಡಿ ಗುಳಿ ಹೊಡೆದು ಒಂದು ಅರ್ಧ ಮುಕ್ಕಾಲು ಅಡಿ ಹೊಡೆದು ಇದನ್ನು ನಾಟಿ ಮಾಡಿದ್ದೀವಿ.
ಹಾಂ
ಈಗ ಇದು ಎರಡು ತಿಂಗಳಾಗಿದೆ ಕರೆಕ್ಟಾಗಿ.
ಓಕೆ
ಆಗಸ್ಟ್ ಒಂದು ಹದಿನೈ ಹದಿನೈದು ಐದನೇ ತಾರೀಕು ಹಾಕಿದ್ದಿದ್ದು ಆಗಸ್ಟು.
ಓಕೆ ಎರಡು ತಿಂಗಳ ಮೇಲೆ ಒಂದು ದಿನ ಆಗಿದೆ.
ಎರಡು ತಿಂಗಳ ಮೇಲೆ ಒಂದಿನ ಆಗಿದೆ.
ಓಕೆ,
ಅಂದರೆ ಈ ಸತಿ ಪರವಾಗಿಲ್ಲ, ಹೋದ ಸತಿ ನಮಗೆ ಇದು ಫಸ್ಟ್ ಟೈಮು ಅದು ಸರಿಯಾಗಿ ಬ ಒಂದು ಸರಿ ಅದು ಒಂದು ಸಾವಿರ ಕಟ್ಟೆ ಹಾಕಿದ್ನು, ಸರಿಯಾಗಿ ಬಂದಿಲ್ಲ.
ಹೋದ ಸರಿ ನೀವು ಆ ಬಾಳೆ ಹಾಕಿದ್ರಿ
ಅಂದರೆ
ಅಂದರೆ ಅದು ಒಂದು ತಿಂಗಳಿಗೆ ಎಷ್ಟು, ಎರಡು ತಿಂಗಳಿಗೆ ಎಷ್ಟು ಗ್ರೋತ್ ಇತ್ತು?
ಅದು ಸಾಮಾನ್ಯವಾಗಿ ಅದು ಹೊಸ ಬೆಳೆ. ಈಗ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ನಾವು ಈಗ ಆಲೂಗಡ್ಡೆಗೆ ಏನು ಹಾಕಿದ್ನು, ಅರ್ಶಿಣಕ್ಕೆ ಏನು ಹಾಕಿದ್ನು, ಮತ್ತು ಇವೆಲ್ಲ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಇದಕ್ಕೆ ನೀವು ಬಾಳೆಗೆ ಮಾಡಿ ಅಂತ ಹೇಳಿದ್ರಲ್ವ, ಅದರಂತೆ ಮಾಡಿದ್ದೀವಿ.
ಹೌದು.
ತುಂಬ ಸಕ್ಸಸ್ ಆಗಿ ಬಂದಿದೆ ಮೇಡಮ್. ಎರಡು ತಿಂಗಳಾಗಿದೆ ನೋಡಿ, ಆ ಕಡೆ ಎಲ್ಲ ನೋಡಿ ಒಂದು ಎರಡು ತಿಂಗಳಾಗಿದೆ.
ಓಕೆ ಸರ್,
ಅಂದರೆ ಈ ಮಣ್ಣಿಗೆ ನೀರು ಸ್ವಲ್ಪ ಸಾಲ್ತಾ ಇಲ್ಲ. ಈಗ ಈಗ ಮೂರು ತಿಂಗಳಾಗಿದೆ ಮಳೆ ಆಗಿ.
ನೀರಿಲ್ಲ ಅಂದ್ರೂ ನಿಮಗೆ ಏನಾಗ್ತಾ ಇದೆ, ನಮ್ಮ ಬ್ರೂ ಪ್ರೊಟೆಕ್ಟರು
ಈಗ ಮಳೆ ಬಿದ್ದು ನಮ್ಮ ಏರಿಯಾದಲ್ಲಿ ಮೂರು ತಿಂಗಳಾಗಿದೆ ಮೇಡಮ್.
ಓಕೆ
ಏನಂದರೆ ಈಗ ನಾವು ಡ್ರಿಪ್ ಮೂಲಕ ಬಿಡ್ತಾ ಇರೋ ನೀರು ಏನಂದರೆ ಒಂದು ಫಾರ್ಟಿ ಪರ್ಸೆಂಟ್ ನೀರು ಬಿಡ್ಬೋದು.
ಕಡಿಮೆ ಆದರೂ ಚೆನ್ನಾಗಿದೆ.
ಅದು ಕಟ್ಟೆ ಬಾಡ್ತಾ ಇಲ್ಲ ನೋಡಿ, ಇಷ್ಟು ಬಿಸಿಲಿದ್ರು ಕಟ್ಟೆ ಬಾಡ್ತಾ ಇಲ್ಲ, ಕಳಕಳ ಅಂತ ಇದೆ.
Okay sir, okay okay
product use ಮಾಡೋದ್ರಿಂದ ತುಂಬ ಪರವಾಗಿಲ್ಲ.
okay sir okay
ಇದ್ರ ಯೂಸ್ ಮಾಡೋದ್ರಿಂದ ಏನಂದರೆ ಹೊರಗಡೆ ಬೆನಿಫಿಟ್ ಏನಂದರೆ ಇದಕ್ಕೆ ಇದನ್ನು ಇಷ್ಟುದ್ದ ಬೆಳೆಸೋಕ್ಕೆ ಇದಕ್ಕೆ ಎರಡು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಗೊಬ್ಬರ ಖರ್ಚು ಮಾಡಿರ್ತಾರೆ ಒಂದು ಎಕರೆಗೆ.
ಹಾಂ ಒಂದು ಎಕರೆಗೆ ಎರಡು ತಿಂಗಳಿಗೆ
ಎರಡು ತಿಂಗಳಿಗೆ ಹತ್ತು ಹತ್ತು ಸಾವಿರ ಖರ್ಚು ಖರ್ಚಾಗುತ್ತೆ. ಹ್ಯೂಮಿಕ್ಕು ಮತ್ತು ನೈನ್ಟೀನಲ್ಲು ಮತ್ತು ಟ್ವೆಲ್ ಸಿಕ್ಸ್ಟಿ ಒನ್ ಅಂತ ಈ ಥರ ಮಾಡ್ತಿರ್ತಾರೆ. ನಾವು ಇದು ಯಾವುದು ಯೂಸ್ ಮಾಡಿಲ್ಲ ಸದ್ಯಕ್ಕೆ.
ಹಾಕ್ತಾರೆ. ಓಕೆ,
ಕೊಟ್ಟಿರೋದು ಸೂಪರ್ ರಿಚಿಗೂ ಮಾತ್ರ ಯೂಸ್ ಮಾಡ್ತೇವೆ, ನಿಮ್ಮ ಪ್ರಾಡಕ್ಟ್ ಮಾತ್ರ ಟ್ರಂಚಿಂಗ್ ಕೊಟ್ಟಿದ್ದೀವಿ.
ಒಂದು ಟ್ರಂಚಿಂಗು ಕೊಟ್ಟಿದ್ದೀರಾ ಈಗ ಒಂದು ತಿಂಗಳಿಗೆ. ಹ್ಞೂ, ಓಕೆ ಸರ್, ಓಕೆ.
ಎರಡು ತಿಂಗಳಿಗೆ ಈ ಮಟ್ಟಕ್ಕೆ ಬಂದಿದೆ.
ಮತ್ತು ನಿಮ್ಮದು ಮೆಣಸಿನೂ ಹಾಕಿದ್ರಿ ಅರಿಶಿಣದ ಮಧ್ಯದಲ್ಲಿ, ಅರ್ಧ ಎಕರೆಗೆ ಅರ್ಧ ಎಕರೆಗೆ ಹಾಕಿದ್ರಿ.
ಅವತ್ತು ವಿಡಿಯೋ ಮಾಡ್ಕೊಂಡೋಗಿದ್ರು. ಹಾಂ,
ಅದ್ರದ್ದು ಏನು ಗ್ರೋತ್ ಆಯಿತು ನಿಮಗೆ, ಎಷ್ಟು ಇಳುವರಿ ಬಂತು?
ಈಲ್ಡ್ ಚೆನ್ನಾಗಿ ಬಂತು ಮೇಡಮ್. ಈ ಸತಿ ನಂಗೆ ಮೆಣಸೆ ಹಾಕಿದ್ದು ಅಂತಂದರೆ ನಾವು ಫಸ್ಟ್ ಹಾಕೋಣ ಒಂದು ಎರಡು ಸಾವಿರ ಗಿಡ ಅಂತ ಹಾಕಿದ್ನು, ಆದರೂ ಚೆನ್ನಾಗಿ ಬಂತು ಮೇಡಮ್.
ಓಕೆ ಸರ್, ಓಕೆ.
ಅವತ್ತು ಬಂದಿದ್ರು ವಿಡಿಯೋ ಮಾಡ್ಕೊಂಡೋಗಿದ್ರು.
ಎಷ್ಟು ಮೂಟೆ ತೊಗೊಂಡ್ರಿ ಅದರಲ್ಲಿ? ಎಷ್ಟು
ಅದು ಲೆಕ್ಕನೇ ಇಲ್ಲ ಮೇಡಮ್. ಅದ್ರ ಇದು ಅದ್ರದ್ದು ಒಂದು ಅರ್ಧ ಒಂದು ಎಕರೆ ಫಸಲ್ನ ದುಡ್ಡು ತಗೊಂಡಿದ್ದೀವಿ ಈಗ ಅದರಲ್ಲಿ.
ಒಂದು ಫಸಲು ದುಡ್ಡು ನಿಮಗೆ ಬರೀ ಅರ್ಧ ಎಕರೆ ಮೆಣಸಿನಲ್ಲಿ ಸಿಕ್ಕಿದೆ.
ಹಾಂ, ಅದು ಅದು ಇಲ್ಲ, ಅರ್ಧ ಎಕರೆ ಅಂತಿಲ್ಲ, ಅದು ಪ ಪೈರಲ್ಲಿ ಒಂದು ಎರಡು ಸಾವಿರ ಗಿಡ ಅಲ್ಲಲ್ಲೇ ನಾಟಿ ಮಾಡಿದ್ದಕ್ಕೆ
ಪೈರು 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 ಒಂದು ಗಿಡ ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ತೆಗ್ದಿರ್ಬೋದು?
ಮಿನಿಮಮ್ ಅಂತಂದ್ರೆ ಒಂದು ಗಿಡ ಗಿಡದಲ್ಲಿ ಈಗ ಅಂತಂದರೆ ಒಂದು ಕೆ ಜಿ ಮೆಣಸಿನ್ಕಾಯಿ ಅಂತ ಖಂಡಿತ,
ಒಂದು ಸರಿ ಕುಯ್ಬೇಕಾದ್ರೆ ಒಂದು ಕೆ ಜಿ ಮೆಣಸಿನ್ಕಾಯಿ,
ಒಂದು ಕೆ ಜಿ ಮುಕ್ಕಾಲರಿಂದ ಒಂದು ಕೆ ಜಿ.
ಒಂದು ಕೆ ಜಿ ಮಾಡಿ. Okay sir, thank you thank you.